ಯುವ ಗಣಪತಿ ಮಂಡಳಿಯ ಸದಸ್ಯರಿಗೆ, ಆಮೇಲೆ ಮುಸ್ಲಿಂ ಕಮಿಟಿ, ಅಂಜುಮನ್ ಕಮಿಟಿ ಇರ್ಬೋದು, ಎಲ್ಲ ಮುಖಂಡರಿಗೆ ಸ್ವಾಗತವನ್ನು ಬಯಸುತ್ತಾ, ಆಮೇಲೆ ನಮ್ಮ ಅಧಿಕಾರಿಗಳು ತಹಶೀಲ್ದಾರ್ ಸಾಹೇಬ್ರು ಇರ್ಬೋದು, ಕಮಿಷನರ್ ಸಾಹೇಬರು, ನಮ್ಮ ಎಲ್ಲ ಅಗ್ನಿಶಾಮಕ ಸಾಹೇಬರು, ಆಮೇಲೆ ಪ್ರತಿಯೊಬ್ಬರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಇವತ್ತಿನ ಈ ಸಭೆಯ ಉದ್ದೇಶ ಏನಂದ್ರೆ,
ಚಾಲು ಚಾಲು.
ಸೊ ನಾವು ಇಷ್ಟಪಡೋದಂಥದ್ದು ಗಣಪತಿ ಹಬ್ಬ. ನಮ್ಮ ಪ್ರಮುಖವಾಗಿ ಈ ಗಣಪತಿ ಹಬ್ಬ ಉದ್ದೇಶ ಏನಪ್ಪ ಅಂದರೆ, ಈ ಸಭೆಯ ಉದ್ದೇಶ ಒಂದು ಕಾನೂನು ಸುವ್ಯವಸ್ಥೆ, ಒಂದು ಲಾ ಅಂಡ್ ಆರ್ಡರ್ ಏನಪ್ಪ ಅಂದರೆ ಯಾವುದೇ ರೀತಿ ಗೋಕಾಕ್ಗೆ ಸಮಸ್ಯೆ ಆಗಬಾರ್ದು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಏನು ನೀವು ಅನುಮತಿ ತೊಗೊಳ್ ಬರ್ತೀರಿ ಗಣಪತಿ ಹಬ್ಬದು, ಅಲ್ಲಿ twenty four into seven volunteers ನೇಮಕ ಮಾಡ್ಕೋಬೇಕು. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ವಾಲಂಟ್ರಿ ನೇಮಕ ಮಾಡಬೇಕು, ವಾಲಂಟ್ರಿಗಳ ನೇಮಕ ಮಾಡಬೇಕು ಟ್ವೆಂಟಿ ಫೋರ್ ಇಂಟು ಸೆವೆನ್. ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಎಡ ಮತ್ತು ಬಲಕ್ಕಾಗಿ ಫೈರ್ ಎಕ್ಸ್ಟಿಂಗ್ವಿಷರ್ ಅಂದರೆ ಇದು ಬರ್ತಲ್ಲ ಸಿಲಿಂಡರ್, ಅವು ಇಟ್ಕೋಬೇಕು. ಆಮೇಲೆ ಉಸ್ಕಿನ ಬಕೆಟ್ ಇಟ್ಕೋಬೇಕು ಎರಡು ಸೈಡ್. ಅದು compulsory twenty four into seven voluntary ನೇಮಕ ಮಾಡಬೇಕು. ಆಮೇಲೆ ಹೋಮ್ಗಾರ್ಡ್ ಅವ್ರಿಗೆ ಕೇಳಿದ್ರಿ, ಹೋಮ್ಗಾರ್ಡ ನಮ್ಮ ಮ್ಯಾಗಿಂದ ಕಂಪಲ್ಸರಿ ಕೊಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಾಹೇಬ್ ಜೊತೆ ಮಾತಾಡ್ಕೊಂಡು, ತಹಶೀಲ್ದಾರ್ ಸಾಹೇಬ್ ಜೊತೆ, ಡಿ ಸಿ ಸಾಹೇಬ್ ಜೊತೆ ಮಾತಾಡ್ಕೊಂಡು ವಾಲಂಟ್ ಹೋಮ್ಗಾರ್ಡ ಕೊಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಒಂದೊಂದು ಹೋಮ್ಗಾರ್ಡ್ ಕೊಡ್ತೀವಿ. ಎಲ್ಲ ಕಡೆ ಕೊಡ್ಲಿಕ್ಕಂದ್ರೆ ಮೂರು ಗಣಪತಿ ನಾಲ್ಕು ಗಣಪತಿ ಕೂಡ ಒಂದೊಂದು ಹೋಮ್ಗಾರ್ಡ್ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿಯಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ ನಮ್ಮ ಸ ಇದ್ರಾಗ ನಗರಸಭೆದಾಗ. ಪ್ರತಿಯೊಬ್ಬರು ಅಲ್ಲಿಂದ ಪರ್ಮಿಷನ್ ತಗೋಬೇಕು, ಕೆ ಬಿ ಆಗ್ಬೋದು, ಮುನ್ಸಿಪ್ ನಗರಸಭೆಯಿಂದ, ಪೊಲೀಸ್ ಇಲಾಖೆಯಿಂದ, ಆಮೇಲೆ ಮತ್ತು ಇದು ಅಗ್ನಿ ಅಗ್ನಿಶಾಮಕದಿಂದ ಕಂಪಲ್ಸರಿ ಏನಪ್ಪ ಅಂದರೆ ಅನುಮತಿ ತಗೊಳ್ಬೇಕು. ಅಲ್ಲಿ ವಾಲಂಟ್ರಿ ನೇಮಕ ಮಾಡಬೇಕು, ಯಾರು ವಾಲಂಟ್ರಿ ಇರೋದಿಲ್ಲ. ಆಮೇಲೆ ನಾನು ಆಮೇಲೆ ಆ ಪೆಂಡಲ್ದ ಕಂಪಲ್ಸರಿ ಏನೇನು ಅನುಮತಿ ತೊಗೊಂಡಿರ್ತಿರಲ್ಲ ಎಲ್ಲ ಪತ್ರಗಳು ಅಲ್ಲಿ ಒಂದು ಜೆರಾಕ್ಸ್ ಹಾಕಿ ಇಟ್ಟಿರ್ಬೇಕು. ಆಮೇಲೆ ಒಂದು ಪಾಯಿಂಟ್ ಬುಕ್ ಇರಬೇಕು. ಪೊಲೀಸರು ಬಂದಾಗ, ಆಫೀಸರ್ಸ್ ಬಂದಾಗ ಸಹಿ ಮಾಡಿರ್ತಾರೆ, ಅದು ಪಾಯಿಂಟ್ ಬುಕ್ ಕಂಪಲ್ಸರಿ ಇರಬೇಕು. ಆಮೇಲೆ C C T V, mainly C C T V, ಸಾಧ್ಯವಾದಷ್ಟು ಸಿ ಸಿ ಟಿ ವಿ ಅಳವಡಿಸ್ಕೋಬೇಕು. ಸೊ ಶೆಡ್ ಪ್ರಾಪರ್, ಇವಾಗ ಮಳೆಗಾಲ ಇದೆ, ಆ ಶೆಡ್ ಪ್ರಾಪರಾಗಿ ಶೆಡ್ ನಿರ್ಮಾಣ ಮಾಡ್ಕೋಬೇಕು. ಇವಾಗ ಮಳೆ ಇರುತ್ತೆ, ಸ್ವಲ್ಪ ಮೇಲೆ ತಗಡಾಯಿತು, ಸೈಡು ಆಜು ಬಾಜು ಎಲ್ಲ ಸರಿ ಸರಿಯಾಗಿ ಸರಿಯಾದ ರೀತಿ ಒಂದು ಶೆಡ್ ಒಂದು ಹಾಕೋಬೇಕು. ಅದೇ ರೀತಿಯಾಗಿ ಇದು ಕರೆಂಟ್ ಕರೆಂಟ್ ಇಶ್ಯೂ ಹೇಳಿದ್ರಿ ಸರ್, ಅದು ಕರೆಂಟ್ದು ಒಂದು ಸ್ವಲ್ಪ ನೋಡಿಕೊಂಡು ಪ್ರಾಪರ್ ಏನು ಹೆಲ್ಪ್ ಆಗುತ್ತೆ ಅದು ಮಾಡಿ ಸರ್. ಆಮೇಲೆ ಕ್ಲೀನ್ನೆಸ್ ಬಗ್ಗೆ ಹೇಳಿದ್ರಿ, ಸ್ವಚ್ಛತಾ ಬಗ್ಗೆ, ಅದು ಕಮಿಷನರ್ ಸಾಹೇಬ್ ಆಯಿತು, ನಮ್ಮ ನಗರಸಭೆ ಯಾವತ್ತೂ ಅದಕ್ಕೆ ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನೇ ಅದು ಸ್ವಚ್ಛತಾ ಇದ್ದು ಹಂಡ್ರೆಡ್ ಪರ್ಸೆಂಟ್ ಅವ್ರ ಸಾಹೇಬರು ಮಾಡೇ ಮಾಡ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಸರ್, ಇನ್ನೊಂದು ಒಂದು ಎಲ್ಲರದ್ದು ಏನು ಆಸೆ ಸರ್, ಇವಾಗ ಫೈರ್ದು ಗಾಡಿ ನಿಮ್ಮ ಕಡೆ ಮ್ಯಾಗ ಮಾತಾಡಿ ಸರ್. ಇವಾಗ ನಿಮ್ಮ ಸ್ಟೇಷನ್ ಇರೋಕ್ಕಿಂತ ಒಂದು ಸಂಗೋಳ ಸರ್ಕಲ್ದಲ್ಲಿ ಫೈರ್ ಗಾಡಿ ಇದ್ರೆ ಚೆನ್ನಾಗಿರುತ್ತೆ ಸರ್, ಇದು ಹಬ್ಬ ಮುಗಿಯೋವರೆಗೆ.
ಸರ್, ನಮ್ಮ ಮೇಲಿನ ಅಧಿಕಾರಿ ಕೇಳಿ ನಾ ಡೆಪ್ಯೂಟಿ.
ಇಲ್ಲ ಮಾಡಿ ಸರ್, ಅದು ಯಾಕಂದ್ರೆ ಅಲ್ಲಿಂದ ಬರುವಾಗ ಮತ್ತೆ ಸಮಸ್ಯೆ ಆಗ್ಬಾರ್ದು, ಯಾವಾಗ ಟೈಮ್ ಏನಾಗುತ್ತೆ ಗೊತ್ತಿಲ್ಲ.
ಹಾಂ.
ಒಂದು ಕೋರ್ಸ್ ಅದು ನಮ್ಮ ಯಾವ ಸಂಗೋಳ ಸರ್ಕಲ್ದಾಗ ಒಂದು ಗಾಡಿ ನಿಲ್ಲಿಸಿದ್ರೆ ಅದು ಪಾಯಿಂಟ್ ಆಫ್ ಇದೆ, ಮಿಡಲ್ ಪಾಯಿಂಟ್ ಇದೆ, ಅದು ಹಾರ್ಟ್ ಆಫ್ ಗೋಕಾಕ್ ಅಂತ ಸಂಗೋಳ ಸರ್ಕಲ್.
ಹಾಂ. ಆಯ್ತು.
ಅಲ್ಲಿ ಬಂದ್ರೆ ಎಲ್ಲ ಕಡೆ ಎಲ್ಲೇ ಸಮಸ್ಯೆ ಆದರೂ ಇಮಿಡಿಯೇಟ್ಲಿ ಹೋಗ್ಬೋದು.
ಆಯ್ತು.
ಅದೊಂದು ಅದು ನಿಮ್ಮ ಜೊತೆ ಮಾತಾಡಿ ಸರ್, ಹೈಯರ್ ಆಫೀಸರ್ ಜೊತೆ ಮಾತಾಡಿ. ಆಮೇಲೆ ಸಿ ಸಿ ಟಿ ವಿ ಕಂಪಲ್ಸರಿ ಇರಬೇಕು. ಇನ್ನೊಂದು, ಯಾರಾದರೂ ಕುಡಿದು ಗಲಾಟೆ ಮಾಡೋದಾಗ್ಲಿ, ಬೇರೆ ಜಾತಿ ನಿಂದೆ ಮಾಡೋದಾಗ್ಲಿ, ನಾವು ಮೆರವಣಿಗೆ ಹೋಗಾಗ ಅಲ್ಲಿ ಇಲ್ಲಿ ಏನೋ ಬೇರೆ ರೀತಿ ಮಾಡಿದ್ರೆ ಸರಿ ಇರೋದಿಲ್ಲ. ಮುಂದಿನ ವರ್ಷ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮುಂದಿನ ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ. ನಾವಂತರೂ ಮೂರು ಸಾವಿರ ಜನ ಮಂದಿ ಟಾರ್ಗೆಟ್ ಮಾಡಿದ್ದೀವಿ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ವಿ. ಇದೇ ಏರಿಯಾದಾಗ ಇವ್ರಿಗೆ ಗಡಿಪಾರು ಮಾಡ್ಬೇಕಂತ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೂ ಆ ರೀತಿ ಆಸ್ಪತ್ರೆ ಕೊಡಂಗಿಲ್ಲ. ನಿಮ್ಮ ಮೆಂಬರ್ ಕಮಿಟಿಯವ್ರಿಗೆ ಹೇಳಿ, ನಿಮ್ಮ ಯಾವ ಹುಡುಗರು ಇರ್ತಾವ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ. ನಮಗೆ ಗಣಪತಿ ಹಬ್ಬ ಶಾಂತ ಹೋಗ್ತದ, ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತ ಹೋಗ್ಬೇಕು. ಯಾರಾದರೂ ಬಾಲ ಬಿಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬಿಡೋದಿಲ್ಲ. ಇವಾಗ ಹೇಳ್ತೀನಿ, ಮೂರು ಸಾವಿರ ನಾಲ್ಕು ಸಾವಿರ ಜನ ಟಾರ್ಗೆಟ್ ಹುಡುಗರು ಟಾರ್ಗೆಟ್ ಮಾಡಿದ್ದೀವಿ, ಲಿಸ್ಟ್ ಮಾಡಿದ್ದೀವಿ. ಇವಾಗಿನ ಕೆಲಸ ಚಾಲೂ ಆಗ್ತಿದೆ. ಯಾವ ಕೇಸ್ ಮಾಡಬೇಕು, ಎಲ್ಲಿ ಮಾಡಿಸ್ಬೇಕು ಎಲ್ಲ ಗೊತ್ತಿದೆ, ಮಾಡ್ತೀವಿ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ಮ ಹಿರಿಯರಾಗ್ತೀರಿ, ನೀವೆಲ್ಲ ಸದಸ್ಯರಿದ್ದೀರಿ, ಯಾರ್ಯಾರು ಇದ್ದೀರಿ, ತಮ್ಮ ತಮ್ಮ ಹುಡುಗರು ಇವಾಗೇ ಸ್ವಲ್ಪ ಆರಾಮಾಗಿ ಇರಕ್ಕೆ ಹೇಳ್ಬಿಡಿ. ಮುಂದೆ ಆರಾಮ ಇರಕ್ಕೆ ಆಗೋದಿಲ್ಲ. ಅದು ಅಷ್ಟಾಗಲಿ. ಯಾವ ದಾರು ಕುಡಿದು ಡ್ಯಾನ್ಸ್ ಮಾಡೋದು, ಡಿ ಜೆ ಗಿಜೆ ಪರ್ಮಿಷನ್ ಇಲ್ಲ ಇಲ್ಲ. ಏನು ಮಾಡ್ತೀರಿ, ಸೌಂಡ್ ಸಿಸ್ಟಮ್ ಸ್ಪೀಕರ್ ಹಾಕೊಳ್ಳಿ, ಮಾಡ್ಕೊಳ್ಳಿ, ಅದು ಅಂತೂ ಅನುಮತಿನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ. ಆಮೇಲೆ ಭಜನೆ ಮಾಡಿ, ಅದು ಬಿಟ್ಟು ಆ ಇದು ಮಾಡ್ತಿರಲ್ಲ ಜಾಂಜ್, ಮೆರವಣಿಗೆ ಬೇಕಾದ್ರೆ ಜಾಂಜ್ ಮಾಡ್ಕೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಮಾಡ್ಕೋತೀರಾ? ಬಟ್ ಡಿ ಜೆ ಯಾವುದೇ ಕಾರಣ ಡಿ ಜೆ ಮಾಡಬೇಡಿ. ನೀವು ಡಿ ಜೆ ಹಾಕೊಂಡ್ರಿ ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರ ಮುಂದೆ ಬೇಡ. ಹಬ್ಬವನ್ನು ಭಕ್ತಿಯಿಂದ ಮಾಡೋಣ. ಯಾವ ಯಾವುದೇ ಕೆಟ್ಟ ಹಾಡ ಹಾಕಿ ಡ್ಯಾನ್ಸ್ ಮಾಡೋದು, ಕುಡಿದು ಇವೆಲ್ಲ ಎದಕ್ಕೆ ಹೇಳಿ, ಚಾಕು ಚೂರಿ ಅವೆಲ್ಲ ಗೋಕಾಕದಿಲ್ಲ, ಬಂದಾಗಿದೆ. ಬಟ್ ಈ ಥರ ಮಾಡೋದು ಬೇಡ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು, ನಮ್ಮ ಏನೋ ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ. ಆಮೇಲೆ ಈ ಸಭೆಗೆ ಎಲ್ಲರೂ ಆಗಮಿಸಿದ್ರಿ, ನಾನು ಧನ್ಯವಾದ ಹೇಳ್ತಾ ಈಗ ಸಾಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಅಧ್ಯಕ್ಷತೆ ವಹಿಸಿದ್ದಾರೆ, ಒಂದೆರಡು ಮಾತಾಡ್ತಾರೆ. ಧನ್ಯವಾದ.